ನಾಡಿನ ಹಾಗೂ ಕೂಡ್ಲಿಗಿ ತಾಲೂಕಿನ ಸಮಸ್ತ ನಾಗರಿಕರಿಗೆ ಸರ್ವರಿಗೂ ಶಾಂತಿ ನೆಮ್ಮದಿ ಸಮೃದ್ಧಿ ಹೊಂದುವಂತೆ ಸರ್ವರ ಒಳಿತಿಗಾಗಿ ಬಿಜೆಪಿಯಿಂದ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಪಾದಯಾತ್ರೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಶುಕ್ರವಾರ ರಾತ್ರಿ ಎಂಟು ಮೂವತ್ತರ ಸಮಯದಲ್ಲಿ ಶ್ರೀ ಕೊತ್ತಲ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಕೂಡ್ಲಿಗಿ ತಾಲೂಕಿನ ನೂರಾರು ಬಿಜೆಪಿ ಪ್ರಮುಖ ಮುಖಂಡರು ಸೇರಿಕೊಂಡು ಮುಂದಿನ ದಿನಮಾನಗಳಲ್ಲಿ ಬಿಜೆಪಿ ಪಕ್ಷದಿಂದ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಪ್ರಬಲ ಆಕಾಂಕ್ಷಿ ಸೂರ್ಯ ಪಾಪಣ್ಣ ಇವರ ಸಮ್ಮುಖದಲ್ಲಿ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಆಶೀರ್ವಾದ ಪಡೆದು ಬಿಜೆಪಿ ಪಕ್ಷವನ್ನು ಗೆಲ್ಲಿಸಿಕೊಂಡು ನಾಡಿನ ಜನತೆಗೆ ಹಾಗೂ ನಾಡಿನ ರೈತರಿಗೆ ಹಾಗೂ ಕೂಡ್ಲಿಗಿ ತಾಲೂಕಿನ ಸಮಸ್ತ ರೈತ ಬಾಂಧವರಿಗೆ ವರ್ಷ ವರ್ಷಕ್ಕೂ ಮಳೆ ಬೆಳೆ ಸಮೃದ್ಧಿಯ ಅಭಿವೃದ್ಧಿ ಒಳಿತಿಗಾಗಿ ಈ ಒಂದು ಪಾದಯಾತ್ರೆಯನ್ನು ಬಿಜೆಪಿ ಪಕ್ಷದಿಂದ ಎಲ್ಲರೂ ಒಟ್ಟುಗೂಡಿಕೊಂಡು ಶ್ರೀ ಗುರು ಕೊಟ್ಟೂರೇಶ್ವರ ರಥೋತ್ಸವದ ಅಂಗವಾಗಿ ರಾಜ್ಯದ ಮೂಲೆ ಮೂಲೆಗಳಿಂದ ದೇವರ ದರ್ಶನವನ್ನು ಪಡೆಯಲು ಜನರು ಪಾದಯಾತ್ರೆ ಮೂಲಕ ನೂರಾರು ಕಿಲೋಮೀಟರ್ಗಳು ನಡೆದು ಬಂದು ಸ್ವಾಮಿಯ ದರ್ಶನವನ್ನು ಪಡೆದುಕೊಂಡು ತಮ್ಮ ತಮ್ಮ ಇಷ್ಟಸಿದ್ಧಿ ಕಾರ್ಯಗಳನ್ನು ಶ್ರೀ ಕೊಟ್ಟೂರೇಶ್ವರ ಸ್ವಾಮಿ ದೇವರು ನೆರವೇರಿಸುತ್ತಾನೆ ಎಂಬ ಬಹುದೊಡ್ಡ ನಂಬಿಕೆಯಲ್ಲಿ ಅನೇಕ ಜನರು ಕಾಲ್ನಡಿಗೆ ಮೂಲಕ ತಮ್ಮ ತಮ್ಮ ಇಷ್ಟಸಿದ್ಧಿ ಕಾರ್ಯಗಳನ್ನು ದೇವರ ಮಡಿಲಲ್ಲಿ ಹಾಕಿ ನಂಬಿಕೆಯಿಂದ ಆಶೀರ್ವಾದ ಪಡೆದುಕೊಳ್ಳುತ್ತಾರೆ. ಆ ಸಾಲಿನಲ್ಲಿ ನಾವು ಸಹ ನಮ್ಮ ಬಿಜೆಪಿ ಪಕ್ಷದಿಂದ ಹಿರಿಯರ ಸಲಹೆಗಳಂತೆ ಮುಂದಿನ ದಿನಮಾನಗಳಲ್ಲಿ ಕೂಡ್ಲಿಗಿ ಕ್ಷೇತ್ರದಲ್ಲಿ ಇರುವ ಸ್ಥಳೀಯರು, ಪ್ರಮುಖ ಮುಖಂಡರು ಬಿಜೆಪಿ ಪಕ್ಷದಿಂದ ನಾವುಗಳು ಕೂಡ್ಲಿಗಿ ತಾಲೂಕಿನ ಬಿಜೆಪಿ ಪಕ್ಷವನ್ನು ಪ್ರಬಲ ಸಂಘಟನೆಯಾಗಿ ಮಾಡುವುದರೊಂದಿಗೆ ಪಕ್ಷದ ಹಿರಿಯರು, ಕಿರಿಯರು ಎಲ್ಲ ಕಾರ್ಯಕರ್ತರನ್ನು ಒಳಗೊಂಡಂತೆ ಬಿಜೆಪಿಯ ಅಜೆಂಡಾವನ್ನು ಇಟ್ಟುಕೊಂಡು ಸ್ವಾಮಿಯ ದರ್ಶನ ಪಡೆದುಕೊಳ್ಳಲು ಪಾದಯಾತ್ರೆ ಮಾಡುವುದಾಗಿ ಸೂರ್ಯ ಪಾಪಣ್ಣರವರು ಮಾಧ್ಯಮದವರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಎಸ್ಟಿ ಮೋರ್ಚಾದ ರಾಜ್ಯಾಧ್ಯಕ್ಷರಾದ ಬಂಗಾರ ಹನುಮಂತ ಹಾಗೂ ಮಂಡಲ ಅಧ್ಯಕ್ಷರಾದ ಬಣವಿಕಲ್ ನಾಗರಾಜ್ ಹಾಗೂ ಬಿಜೆಪಿ ಮಾಜಿ ಮಂಡಲ ಅಧ್ಯಕ್ಷರಾದ ವೀರನಗೌಡರು, ಬಿಜೆಪಿಯ ಮುಖಂಡರುಗಳಿಗೆ ವೀರೇಂದ್ರ, ಕೂಡ್ಲಿಗಿ ತಾಲೂಕಿನ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ಮಂಜುನಾಥ್, ಎಸ್ ಗಿರೀಶ್, ಮಾರುತಿ ಹಾಗೂ ಇನ್ನು ಅನೇಕ ಪ್ರಮುಖ ಮುಖಂಡರುಗಳು ಇದ್ದರು. ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿ ಪಾದಯಾತ್ರೆ ಮೂಲಕ ವಿವಿಧ ಕಲಾವಿದರಿಂದ ಕೋಲಾಟದ ಜೊತೆಗೆ ಪಾದಯಾತ್ರೆ ಪ್ರಾರಂಭಿಸಲಾಯಿತು. ವರದಿಗಾರರು V G Vrishabhendra, Chanakya Express news bureau, Kudligi.
ನೀವೇನು ಕೇಳೋ ಪ್ರಶ್ನೆ ಕೇಳಿದ್ರೆ ನನಗೆ ಅರ್ಥ ಆಗ್ತದೆ, ನಮ್ಮ ಏನು ನಾಯಕರು ಹಿಂಗೆ ಅಡ್ಡಾಡ್ತಾರೆ ಅಂತ.
Jambava.
ಆದರೆ ನಮ್ಮ ನಾಯಕರ ಮೇಲೆ ನಮ್ಗೆ ವಿಶ್ವಾಸ ಐತೆ, ಶ್ರೀರಾಮ ನಮ್ಮ ಅಣ್ಣನ ಮೇಲೆ ನಮಗೆ ಅಪೂರ್ವವಾದ ಗೌರವ ಐತೆ. ಅವ್ರು ಮಾತು ಕೊಟ್ಟಿದ್ದಾರೆ, ಮೊನ್ನೆ ಎಂ ಪಿ ಚುನಾವಣೆಯಲ್ಲಿ ಸ್ಥಳೀಯರಿಗೆ ಟಿಕೆಟ್ ಕೊಡುತ್ತೆ ಅಂತ ಮಾತು ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಅವ್ರು ನಡ್ಕೊಳ್ತಾರೆ. ಆ ವಿಶ್ವಾಸ ನಮಗೆ ಐತೆ. ನಮ್ಮ ಸ್ಥಳೀಯರಿಗೆ ಯಾರಿಗಾದ್ರೂ ಒಬ್ರಿಗೆ ಅವಕಾಶ ಮಾಡಿ ಆಶೀರ್ವಾದ ಮಾಡಿ ಗೆಲ್ಲಿಸ್ತಾರೆ ನಮ್ಮ ವಿಶ್ವಾಸ ನಮಗೆ ಸಂಪೂರ್ಣವಾಗಿ ಐತೆ. ಇದರಲ್ಲಿ ಏನು ಗೊಂದಲ ಇಲ್ಲ. ನಮ್ಮ ಕಾರ್ಯಕರ್ತರು ಕೂಡ ಯಾವುದೇ ಗೊಂದಲಕ್ಕೆ ಒಳಗಾಗೋದಿಲ್ಲ. ನಾವು ಕೂಡ ಅಣ್ಣನ ಮೇಲೆ ನಮಗೆ ಅಪೂರ್ವವಾದ ನಮ್ಮ ಕುಟುಂಬದ ಯಜಮಾನರವರು, ಈ ರಾಜ್ಯದ ನಾಯಕರು, ಅವ್ರ ಬಗ್ಗೆ ನಮಗೆ ಅಪಾರವಾದ ಗೌರವ ಐತಿ. ಹಾಗಾಗಿ ಇದರಲ್ಲಿ ಯಾವುದೇ ಗೊಂದಲ ಇಲ್ಲ. ಅವರೇ ಹೇಳಿದಾರಲ್ಲ, ನಾವು ನಾನು ಚುನಾವಣೆಗೆ ಬರ್ತಾ ಇಲ್ಲ, ನಾನು ಏನೋ ಸಂಘಟನೆ ವಿಚಾರಕ್ಕೆ ಬರ್ತಾ ಇದ್ದೀನಿ ಅಂತ. ಅದನ್ನು ಮತ್ತೆ ಮತ್ತೆ ಅವ್ರನ್ನ ಅದ್ರ ಮೇಲೆ ಕೇಳುವ ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಅವ್ರು ಏನು ಹೇಳಿದ್ದಾರೆ ಅಂತಂದ್ರೆ, ಇವತ್ತು ಮಾಧ್ಯಮದವ್ರಿಗೆ ಮಾತಾಡ್ಕೊಳ್ಳೋ ಸಾಧ್ಯತೆ ಇಲ್ಲ. ಕೂಡ್ಲಿ ಕ್ಷೇತ್ರ ಹೊರತು ಸೇರಿ ನೂರ ಅರವತ್ತು ಸ್ಥಾನಕ್ಕಾಗಿ ನಮ್ಮ ಪಾದಯಾತ್ರೆ.
ಇರ್ಬೋದು, ಅವ್ರ ರಾಜ್ಯದ ಜವಾಬ್ದಾರಿ ಐತಿ.
ರಾಜ್ಯ ಕೂಡ್ಲಿಗೆ ಹೊರತು
ಅವರು ನಾವು ನಾವು ರಾಜ್ಯದ ವಿಚಾರವಾಗಿ ನಾವು ಅದನ್ನೇ ಹೇಳಕ್ಕೆ ನಮ್ಗೆ ನಮ್ಮ ನಮ್ಮ ಅವ್ರು ರಾಜ್ಯದ ನಾಯಕರು, ನಮ್ಮ ಬಂಗಾರ ಹನುಮಂತ ಅವರು ಇದ್ದಾರೆ, ಅವ್ರು ಮಾತಾಡೋದು. ನಮ್ಮ ಕ್ಷೇತ್ರದಿಂದ ನಾನು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದಿಂದ ಮಾತಾಡ್ತೀವಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನೂರಕ್ಕೆ ನೂರು ಇಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರ್ತದೆ. ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ. ಸ್ಥಳೀಯರಿಗೆ ನಮ್ಮ ರಾಜ್ಯ ನಾಯಕರಾಗಲಿ ನಮ್ಮ ಜಿಲ್ಲೆಯ ನಾಯಕರಾಗಲಿ ಆಶೀರ್ವಾದ ಮಾಡ್ತಾರೆ. ಆ ನಂಬಿಕೆ ನಮಗೆ ಐತೆ. ಹಾಗಾಗಿ ಇಲ್ಲಿಂದ ನಾವು ಪಕ್ಷ ಸಂಘಟನೆ ಮಾಡ್ಕೊಂಡು ಹೋಗ್ತೀವಿ.
ಜೊತೆಗೂಡಿ ಹೋಗ್ಬೋದಾಯ್ತಲ್ಲ ಅಂತ.
ಹೋಗ್ತೀವಿ, ಹಂಗೇನಿಲ್ಲ. ಮುಂದೆ ಹೋಗಿ ಕಲಿಬೋದಂಗ, ಯಾ ಮುಂದೆ ಹೋಗ್ತಾ ಹೋಗ್ತಾ ನಾವು ಜೊತೆ ಆಗ್ಬೋದಂಗೆ. ಏನಿಲ್ಲ, ನಮ್ಮಲ್ಲಿ ಪ್ರತ್ಯೇಕವಾಗಿ ಹೋಗ್ಬೇಕಂತ ಏನಿಲ್ಲ. ನಾವು ಪೂರ್ವ ನಿಯೋಜಿತವಾಗಿ ಮಾಡಿದ್ವಿ. ಹೀಗಾಗಿ ಅವ್ರು ಮುಂದೆ ಹೋಗಿದ್ದಾರೆ, ನಾವು ಹಿಂದೆ ಸಣ್ಣವ್ರು ಹಿಂದೆ ಹೋಗ್ತಾ ಇದ್ದೀವಿ.
ಮಾತಾಡ ಮಾತಾಡ ಮಾತಾಡ.
ಇಲ್ಲ, ಅದೇ ಬಾಬಣ್ಣ ಮಾತಾಡೋಣ ಅಂತ ಮಾತು ಮಾತಾಡೋದು ಸತ್ಯ ಅದು, ಅದ್ರಾಗೇನಿಲ್ಲ. ಮತ್ತೆ ಆಮೇಲೆ ನಾನು ಪ್ರೆಸ್ ಮೀಟ್ ಮಾಡಿದಾಗ.
ಧನ್ಯವಾದ.